ವಿದ್ವಾನ್ ಶ್ರೀ ಮಧುಸೂದನ ಶಾಸ್ತ್ರೀ ಹಂಪಿಹೊಳಿ ಬಹುಶ್ರುತ ವಿದ್ವಾಂಸರು, ಉತ್ತಮ ವಾಗ್ಮಿಗಳು. ಊರು ಬೆಳಗಾವಿಯ ರಾಮದುರ್ಗದ ಹಂಪಿಹೊಳಿ. ಋಗ್ವೇದ, ಯಾಜ್ಞಿಕ, ಜ್ಯೋತಿಷ, ನ್ಯಾಯ, ವೇದಾಂತಗಳ ಅಧ್ಯಯನ. ಧಾರವಾಡದ ಕರ್ನಾಟಕ ವಿಶ್ವವಿದ್ಯಾಲಯದಿಂದ ಬಿಎಸ್ಸಿ ಹಾಗೂ ಸಂಸ್ಕೃತದಲ್ಲಿ ಎಂಎ ಪದವಿ. ಹುಬ್ಬಳ್ಳಿಯ ಆಯುರ್ವೇದ ಮಹಾವಿದ್ಯಾಲಯದಲ್ಲಿ ಸಂಸ್ಕೃತ ಪ್ರಾಧ್ಯಾಪಕರಾಗಿ, ಧಾರವಾಡದ ಶ್ರೀಮಜ್ಜಗದ್ಗುರು Shankaracharya ಸಂಸ್ಕೃತ ಪಾಠಶಾಲೆಯಲ್ಲಿ ಸಾಹಿತ್ಯ, ವ್ಯಾಕರಣ ಪ್ರಾಧ್ಯಾಪಕರಾಗಿ ಕಾರ್ಯನಿರ್ವಹಣೆ. ಶ್ರೀಮಜ್ಜಗದ್ಗುರು ಬದರಿ Shankaracharya ಸಂಸ್ಥಾನಂ ಶ್ರೀ ಕ್ಷೇತ್ರ ಶಕಟಪುರಂ ಶ್ರೀ ವಿದ್ಯಾಪೀಠಂ ಇದರ ಆಸ್ಥಾನ ವಿದ್ವಾಂಸರು. ವಿದ್ಯಾಭೂಷಣಂ, ವಿದ್ವದ್ವಿಭೂಷಣಂ, ಸದ್ವಿದ್ಯಾ ವಿಚಕ್ಷಣ, ಬ್ರಹ್ಮಶ್ರೀ, ಪಂಡಿತ ಪ್ರಕಾಂಡ ಶ್ರೀ ಬಾಲಚಂದ್ರ ಶಾಸ್ತ್ರಿ ಸಂಸ್ಮರಣ ಪ್ರಶಸ್ತಿ ಸೇರಿದಂತೆ ಹಲವು ಪುರಸ್ಕಾರಗಳಿಂದ ಅಲಂಕೃತರು.
hareraama. ಶಕಟಪುರ ಶ್ರೀ ಕ್ಷೇತ್ರದ ಬದರಿ ಶ್ರೀ Shankaracharya ಮಹಾಸಂಸ್ಥಾನದ ಆಸ್ಥಾನ ವಿದ್ವಾಂಸರಾದ ವಿದ್ವಾನ್ ಮಧುಸೂದನ ಶಾಸ್ತ್ರಿ ಹಂಪಿಹೊಳಿ ಇವರಿಗೆ ಪ್ರದತ್ತವಾದ ಶ್ರೀ ಶಂಕರ ಕಿಂಕರ ಪ್ರಶಸ್ತಿಯು ಆಚಾರ್ಯ ಶ್ರೀ ಶಂಕರ ಭಗವತ್ಪಾದರ ಚರಣಾರವಿಂದಗಳಿಗೆ ಸಮರ್ಪಿತಗೊಳ್ಳಲಿ. ಆದಿಗುರುಗಳ ದಿವ್ಯಾನುಗ್ರಹ ಮಧುಸೂದನ ಶಾಸ್ತ್ರಿಗಳಿಗೆ ಸದೈವ ಇರಲಿ. hareraama.
ಅದ್ವೈತ ತತ್ವಜ್ಞಾನವನ್ನು ಜಗತ್ತಿಗೆ ವರ್ಣಿಸಿರುವಂಥ ಆದಿ ಜಗದ್ಗುರು ಶಂಕರ ಭಗವತ್ಪಾದಾಚಾರ್ಯರ ಯತ್ಕಿಂಚಿತ್ ಸೇವೆಯನ್ನು ಮಾಡಿದ್ದಕ್ಕಾಗಿ ನನಗೆ ಈ ಜಗದ್ಗುರು ramachandrapura mutt ಮಹಾಸ್ವಾಮಿಗಳವರಾಗಿರುವಂತಹ ರಾಘವೇಶ್ವರ ಭಾರತಿಗಳಿಂದ ಈ ಪ್ರಶಸ್ತಿ ಸಿಕ್ಕಿರೋದು ಒಂದು ಅವರ ಅನುಗ್ರಹ ಅಂತ ನಾನು ಭಾವಿಸ್ತೇನೆ. ಇದಕ್ಕಿಂತಲೂ ಹೆಚ್ಚಿನ ಸೇವೆಯನ್ನು ಮಾಡುವಂಥ ಒಂದು ಅನುಗ್ರಹ ಅವರಿಂದ ಆಗಲಿ ಎನ್ನುವಂತಹದ್ದನ್ನು ನಾನು ಪ್ರಾರ್ಥನೆ ಮಾಡಿಕೊಳ್ತೇನೆ.